ಹಲೋ ಫ್ರೆಂಡ್ಸ್, ನಾನು ಕೆರಾಮೃತ Virgin Coconut oil ತರಿಸಿದ್ದೀನಿ. ಮಂಡೇ ಆರ್ಡ್ರ್ ಮಾಡಿದ್ದೆ ನಾನು. ಇವತ್ತು ತರ್ಸ್ಡೇ, ಇವತ್ತು ಬಂದಿದೆ, ಗುರುವಾರ ಬಂದಿದೆ. ನೋಡೋಣ ಅದು ಹೆಂಗಿದೆ ಅಂತ. ಓಪನ್ ಮಾಡೋಣ ಫಸ್ಟ್. ಪ್ಯಾಕಿಂಗ್ ಮಾತ್ರ ಬಂದೋಬಸ್ತ್ ಮಾಡಿದ್ದಾರೆ. ಇದು ಕೊಕೊನಟ್ ಆಯಿಲ್ ಇದೆ ಅಲ್ವಾ, ಮೊಳಕೆ ಬಂದಿರೋ ಕೊಕೊನಟ್ ಇರ್ತದಲ್ಲ, ತೆಂಗಿನಕಾಯಿ ಮೊಳಕೆ ಬಂದಿರೋದು, ಹೂವು ಬಂದಿರೋದು, ಮೊಳಕೆ ಬಂದಿರೋದು ಇರ್ತದಲ್ಲ, ಆ ಕೊಕೊನಟ್ಟಿಂದ, ಆ ತೆಂಗಿನಕಾಯಿಯಿಂದ ಮಾಡಿರೋದು ಇದು ಆಯಿಲ್. ಅದಕ್ಕೆ ಭಾಳ ವರ್ಜಿನ್ ಅಂತ ಹೇಳಿದ್ದಾರೆ ಅವರು. ಮಕ್ಕಳಿಗೆ ಮಾಲಿಷ್ ಮಾಡೋಕ್ಕೂ ಉಪಯೋಗಿಸ್ಬೋದು. ಮೇನ್ ಇಂಪಾರ್ಟೆಂಟ್ ಅಡುಗೆಗೆ ಇದು ಮಾಡಿರೋದು, ಅಡುಗೆ ಮಾಡೋದಕ್ಕೆ, ಮಕ್ಕಳಿಗೆ ಮಾಲಿಷ್ ಮಾಡೋದಕ್ಕೂ, ಎಣ್ಣೆ ಸ್ನಾನ ಮಾಡೋರ್ಗೂ, ತಲೆಗೆ ಹಚ್ಚೋದಕ್ಕೂ, ಮತ್ತು ಸಾಲಡ್ನಾಗ ಹಸಿದು ಹಾಕ್ಕೊಂಡು ತಿನ್ನೋದಕ್ಕೂ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಕಲ್ಪವೃಕ್ಷದಿಂದ ಬಂದಿದ್ದೆಲ್ಲ ಅಮೃತ ತಾನೇ ಅಲ್ವಾ? ನೋಡೋಣ ಹೆಂಗಿದೆ ಅಂತ. ಇವತ್ತು ಬಂತು ಇದು ಆರ್ಡರು. ನಾನು ಭಾಳ ದಿವಸದಿಂದ ಹುಡುಕ್ತಾ ಇದ್ದೆ ಈ ಥರ ಎಣ್ಣೆನ. ಇಲ್ಲಿ ಎಲ್ಲೇ ತರಿಸಿ ಮಾಡೋಣ ಅಂದರೆ ಎಲ್ಲ ಕೆಮಿಕಲ್ ಮಿಕ್ಸ್ ಇರ್ತದಂತ ಭಯ ಆಗಿ ಬಿಟ್ಟಿದ್ದೆ ನಾನು. ಪ್ಯಾಕಿಂಗ್ ಎಲ್ಲ ಚೆನ್ನಾಗಿದೆ, ಬಾಟಲ್ ಎಲ್ಲ ಒಳ್ಳೆ ಮಾಡಲ್ ಚೆನ್ನಾಗಿದೆ. ಇಂಪಾರ್ಟೆಂಟ್ ಇದು ಹೆಲ್ತಿ, ಬಾಟಲ್ಗಿಂತ ಹೆಲ್ತಿ ಇದೆ ಅಲ್ವಾ, ಅದು ಇಂಪಾರ್ಟೆಂಟ್. ವೆಯ್ಟ್ ಲಾಸಿಗೂ ಬರ್ತದಂತೆ ಇದು, ವೆಯ್ಟ್ ಲಾಸಿಗೂ. ಮತ್ತು ಬೆಳಿಗ್ಗೆ ಬೆಳಿಗ್ಗೆ ಬಾಯಿ ಮುಕ್ಕಳಿಸೋದಕ್ಕೂ ಒಂದು ಒಂದು ಸ್ಪೂನ್ ಹಾಕ್ಕೊಂಡು ಬಾ ಒಂದು ಹತ್ತು ನಿಮಿಷ ಬಾಯಲ್ಲಿ, ಒಂದು ಐದು ನಿಮಿಷ ಹತ್ತು ನಿಮಿಷ ಬಾಯಲ್ಲಿ ಇಟ್ಕೊಂಡು ಆಮೇಲೆ ಹೊಟ್ಟೆಗೆ ನುಂಗೋದು, ಉಗುಳೋದಲ್ಲ, ನುಂಗ್ಬೇಕಂತ. ಹೊಟ್ಟೆಲಿರೋ ಕ್ರಿಮಿಕೀಟಗಳೆಲ್ಲ ನಾಶ ಆಗ್ತಾವಂತ ಹೇಳ್ತಾರೆ ಅವರು. ನೋಡೋಣ ಹೆಂಗಿದೆ ಅಂತ. ನಾನು ಸ್ವಲ್ಪ ಕೈಯಲ್ಲಿ ಹಾಕ್ಕೊಂಡು ನೋಡಿದೆ, ಒಳ್ಳೆ ಸ್ಮೆಲ್ ಬರ್ತಾಯಿದೆ, ಕೊಬ್ಬರಿ ಎಣ್ಣೆ ಸ್ಮೆಲ್.
ನನಗೆ ಭಾಳ ಇಷ್ಟ ಆಯ್ತಪ್ಪ, ನನಗೆ ಭಾಳ ಇಷ್ಟ ಆಯಿತು ಇದು ಕೊಬ್ಬರಿ ಎಣ್ಣೆ. ನೋಡೋಣ ಹೆಂಗಿದೆ ಅಂತ. ರೇಟು ಎಲ್ಲ ಹಾಕಿದ್ದೀನಿ ನೋಡಿರಿ ಇದೆಲ್ಲ. ಬಾಯ್ ಎಲ್ಲರಿಗೂ, ಬಾಯ್.